Hi friends, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲ ಸೇಫ್ ಅಂಡ್ ಚೆನ್ನಾಗಿದ್ದೀರಾ? ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೋಸ್ಕರ ಬ್ಯೂಟಿಫುಲ್ ಲವ್ಲಿ ಕಲೆಕ್ಷನ್ಸ್ ತಂದಿದ್ದೀನಿ. ಫಸ್ಟ್ ಆಫ್ ಆಲ್ ನಾನು ನಿಮಗೆ ವಿಸಿಟ್ ಪರ್ಚೇಸ್ ಕಸ್ಟಮರ್ಸ್ ಹೆಂಗ್ ಪರ್ಚೇಸ್ ಮಾಡ್ತಾ ಇದ್ದಾರೆ ಅಂತ ಈ ಟ್ರಾಲಿಯಲ್ಲಿ ಕಲೆಕ್ಷನ್ಸ್ ಹೋಗ್ತಾ ಇದೆ. ವಿಸಿಟ್ ಪರ್ಚೇಸ್ ಅಲ್ಲಿ ಸ್ವಲ್ಪ ಪ್ರಿಂಟೆಡ್ ಸಾರೀಸ್ ಇದೆ, ರ್ಯಾಪಿಯರ್ ಕಾಟನ್ ಸಿಲ್ಕ್ ಇದೆ, ಬಾಕ್ಸ್ ಹೋಗ್ತಾ ಇದೆ. ಸೊ ವಿಸಿಟ್ ಪರ್ಚೇಸ್ ಮಾಡಿದ್ರೆ ಮಿಕ್ಸ್ಚರ್ ಆಫ್ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಆಕ್ಚುಲಿ ಇವತ್ತು ಒಂದು ಕಸ್ಟಮರ್, ಸೌತ್ ಕಸ್ಟಮರ್ ಬಂದು ತಗೊಂಡು ಹೋಗ್ತಾ ಇದ್ದಾರೆ. Visit purchase is most important in the business. ಏನಕ್ಕೆ ರೀ, ನಾವೇ ಒಂದು ಬಿಸ್ನೆಸ್ಗೆ ಪರ್ಚೇಸ್ ಮಾಡ್ತೀವಿ, ಪರ್ಸ್ನಲ್ ಪರ್ಚೇಸ್ ಹೋಗ್ತೀವಿ, ಆನ್ ಟು ಕಲರ್ ನೋಡಬೇಕು, ಡಿಸೈನ್ ನೋಡಬೇಕು, ಏನೇನಿದೆ ಸ್ಯಾಂಪಲ್ಸು ನೋಡಿ. ರ್ಯಾಪಿಯರ್ ಸಿಲ್ಕಲ್ಲಿ ಎಷ್ಟು ಕಲೆಕ್ಷನ್ಸ್ ತಗೊಂಡಿದ್ದಾರೆ, ಎಲ್ಲ ಕಲೆಕ್ಷನ್ಸ್ ಆಫ್ ಸ್ಯಾರೀಸ್, ಎಲ್ಲ ಟೇಸ್ಟ್ ವೈಸ್ ಡಿಸೈನ್ಸ್ ಇದೆ, ಬ್ಯೂಟಿಫುಲ್ ಲವ್ಲಿ ಕಲೆಕ್ಷನ್ಸ್. ಸೊ ಒಂದೊಂದು ಸ್ಯಾರಿಗೆ ತುಂಬ ಮುಖ್ಯವಾಗಿ ರ್ಯಾಪಿಯರ್ ಇರಲಿ, ಕಾಟನ್ ಇರಲಿ, ಪ್ರಿಂಟೆಡ್ ಇರಲಿ, ಪೂನಮ್ ಇರಲಿ, ಬೊಟ್ಟಿಕ್ ಇರಲಿ, ಫಂಕ್ಷನ್ ಇರಲಿ, ಫ್ಯಾನ್ಸಿ ಇರಲಿ, ಟ್ರೆಡಿಷ್ನಲ್ ಇರಲಿ, ಫೆಸ್ಟಿವಲ್ ಇರಲಿ, ಎಲ್ಲದಕ್ಕೆ ಕಲೆಕ್ಷನ್ಸಲ್ಲಿ ಈ ಥರ ಕ್ವಾಲಿಟಿ, ಕ್ವಾಂಟಿಟಿ, ಕಲೆಕ್ಷನ್ಸ್, ಡಿಸೈನ್ಸ್ ಬೇಕು ಇಲ್ವಾ? ಸೊ ಇವತ್ತು ನಾನು ನಿಮಗೋಸ್ಕರ ತಂದಿರೋದು only cotton weaving print cum zari border ಸ್ಯಾರೀಸಲ್ಲಿ ತಂದಿರೋದು. ಆನ್ಲೈನ್ ಆರ್ಡರ್ ಬಂದಿದೆ ಅಂತ ಏನೇನೋ ಹುಡ್ಕೊಂಡು ನೋಡ್ತಾ ಇದ್ದಾರೆ. ಸೊ ಈ ಥರ ಕಲೆಕ್ಷನ್ಸ್ ನೀವು ಆರ್ಡರ್ ಕೊಟ್ಟರೆ ಬಂದು ಕೋಡ್ ನೋಡ್ತಾರೆ, ತಗೊಂಡು ಹೋಗ್ತಾರೆ, ನೋಡ್ತಾರೆ, ಕೋಡ್ ನೋಡ್ಬಿಟ್ಟು ತಗೊಂಡು ಹೋಗ್ತಾರೆ. ಸೊ ಇದೇ, this is what online purchase. So ನೀವು ಈ ಥರ ಆನ್ಲೈನ್ ಪರ್ಚೇಸ್ ಮಾಡ್ಕೋಬೋದು. ಬಟ್ ನನ್ನ ಸಜೆಷನ್, ಫಸ್ಟ್ ವಿಸಿಟ್ ಮಾಡಿ, then next do video calling and live purchase. ನೀವು COD options ಇದೆ, ಆನ್ಲೈನ್ ಪರ್ಚೇಸ್ ಮಾಡ್ಕೋಬೋದು. ಸೊ ನಾನು ಹೇಳಿರೋ ಥರ 500 to 900 rupees ಒಳಗಡೆ ಇರೋ ಫಾಸ್ಟ್ ಮೂವಿಂಗ್ ಕಾಟನಲ್ಲಿ ಖಡಕ್ ಸ್ಯಾರೀಸ್, ಬಟ್ ವಾಶ್ ಮಾಡಿ ಸ್ಟಾರ್ಚ್ ಹಾಕಿದ್ರೆ ತುಂಬ ಸಾಫ್ಟ್ ಆಗಿರುತ್ತೆ. ಸ್ಪೆಷಲಿ ಎಲ್ಡರ್ ಪೀಪಲ್ಸ್ ತುಂಬ ಡಿಮಾಂಡ್ ಆಗಿ ಯೂಸ್ ಮಾಡೋ ಕಲೆಕ್ಷನ್ಸು. ಟೆಂಪಲ್ ಬೇಸ್ಡ್, ಹಲ್ದಿ ಕುಂಕುಮ್ ಬೇಸ್ಡ್ ಕಲರ್ಸಲ್ಲಿ ಈ ಸ್ಯಾರೀಸ್ ಬೇಕು ಅನ್ನೋರು, ಕಸ್ಟಮೈಸ್ಡ್ ಆರ್ಡರ್ ಸ್ಯಾರೀಸ್ ಬೇಕು ಅನ್ನೋರು ಈ ಥರ ಸ್ಯಾರೀಸ್ನ ನೀವು ಪರ್ಚೇಸ್ ಮಾಡ್ಕೋಬೋದು. Beautiful lovely yellow cum red cum sarees, weaving work ಸ್ಯಾರೀಸಲ್ಲಿ ಈ ಪ್ಯಾಟರ್ನ್ ಬೇಕು ಅನ್ನೋರು ಈ ಪರ್ಚೇಸ್ ಮಾಡ್ಕೋಬೋದು. Caramel colour with mehndi greenish colour, caramel ಕಲರಲ್ಲಿ ರಾಯಲ್ ಬ್ಲೂ ಕೊಟ್ಟಿದ್ದಾರೆ ಬಾರ್ಡರ್ ಅಲ್ಲಿ. So new exclusive collections of based of sarees. So caramel with ನಿಮಗೆ ಫ್ಲಾರಲ್ ಬೇಸ್ಡ್ ಅಲ್ಲಿ ವೀವಿಂಗ್ ಕೊಟ್ಟಿದ್ದಾರೆ ಮಲ್ಟಿ ಥ್ರೆಡ್ ವರ್ಕ್ ಸ್ಯಾರೀಸ್ ಅಲ್ಲಿ. Next pattern onion pinkish light colour ಬೇಕು ಅನ್ನೋರಿಗೆ, so grey colour, matte grey colour ಅಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ, multi border. So multi border based ಅಲ್ಲಿ ಇದೊಂದು ಪ್ಯಾಟರ್ನ್ ನೀವು ನೋಡ್ಬೋದು. ಸೊ ಒಂದೊಂದು ಕಲರ್ ಆಪ್ಷನ್ಸ್ ಅಲ್ಲಿ ನಿಮಗೆ ಬ್ಯೂಟಿಫುಲ್ ಲವ್ಲಿ ಕಲೆಕ್ಷನ್ಸ್ ಇರೋ ಈ ಪ್ಯಾಟರ್ನ್ ಆಫ್ ಸ್ಯಾರೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಇಲ್ಲಿ ನೋಡಿ, ಸೊ ನಿಮಗೆ ಸ್ಟ್ರೈಪ್ಸ್ ಪ್ಯಾಟರ್ನ್ ಅಲ್ಲಿ ಒಂದೊಂದು ಸ್ಯಾರಿದಲ್ಲಿ ಮಲ್ಟಿ ವರ್ಕ್, ಎಂಬ್ರಾಯ್ಡಿಂಗ್ ವರ್ಕ್ ಕೊಟ್ಟಿದ್ದಾರೆ. ಸೊ ಈ ಸ್ಯಾರಿ ಪ್ರಿಂಟೆಡು ಇದೆ, ಎಂಬ್ರಾಯ್ಡಿಂಗ್ ಥ್ರೆಡ್ ವರ್ಕು ಇದೆ. ಈ ಸ್ಯಾರೀಸ್ ಬೇಕು ಅನ್ನೋರು ಈ ಸ್ಯಾರೀಸು ನೀವು ಪರ್ಚೇಸ್ ಮಾಡ್ಕೋಬೋದು. ಇದರಲ್ಲಿ ಕಲರ್ ಆಪ್ಷನ್ಸ್ ನೋಡಿ. ಸೊ ಕೇಸರ್ ಕಲರ್ ಬೇಕು ಅನ್ನೋರಿಗೆ ಕೇಸರ್ ಡಾರ್ಕ್ ಕಲರು ಇದೆ, ಬಟ್ ಬಾರ್ಡರ್ ಒಂದೇ ಥರ ಇರುತ್ತೆ. ಸೊ ಈ patterns royal blue colour piping work ಬಂದಿರೋ ಸ್ಯಾರಿ ಈ ಪ್ಯಾಟರ್ನ್. ಸೊ ನೋಡಿದ್ರೆ ಫಸ್ಟ್ ಖಡಕ್ಕಾಗಿರುತ್ತೆ ಸ್ಯಾರಿ, ಬಟ್ ಇದು ಸಾಫ್ಟ್ ಆಗಿಬಿಡುತ್ತೆ ವಾಶ್ ಮಾಡಿದ ತಕ್ಷಣ.
ನೆಕ್ಸ್ಟ್ ಸ್ಯಾರಿ ನೀವು ನೋಡ್ಬೋದು, navy blue with one of the blue pattern, caramel colour border. ಇದರಲ್ಲಿನೂ ನೀವು ನೋಡ್ಬೋದು ಎಷ್ಟು ಸ್ಮಾಲ್ ಬುಟ್ಟ ವರ್ಕ್, ವೀವಿಂಗ್ ವರ್ಕು ಇದೆ, ಎಂಬ್ರಾಯ್ಡಿಂಗ್ ವರ್ಕು ಇದೆ. ಸೊ ಈ ಪ್ಯಾಟರ್ನ್ಸ್ ಬೇಕು ಅನ್ನೋರು ಈ ಸ್ಯಾರಿದಲ್ಲಿನೂ ನೀವು ಪರ್ಚೇಸ್ ಮಾಡ್ಕೋಬೋದು. ಇದರಲ್ಲಿ ಕಲರ್ ಆಪ್ಷನ್ಸು ಇದೆ. And dark traditional based red with maroon and with dark green colour combination, dark yellow. So traditional cultural based sarees. ಈ ಸ್ಯಾರೀಸ್ ಬೇಕು ಅನ್ನೋರು ಈ ಸ್ಯಾರೀಸು ನೀವು ತಗೋಬೋದು. So lovely beautiful collections explore ಮಾಡಬೇಕು ಅನ್ನೋರು ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಬನ್ನಿ. ಸೊ ಒಂದೊಂದು ಸ್ಯಾರಿದಲ್ಲಿ ಈ ಥರ ವೆರೈಟೀಸ್ ಬೇಕು ಅನ್ನೋರು ಯಾವ ಸ್ಯಾರಿ ತಗೊಂಡ್ರು bunches, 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 light colour ಇರಲಿ, ಡಾರ್ಕ್ ಕಲರ್ ಇರಲಿ, ಬಂಚ್. ಸೊ ಪ್ರತಿಯೊಂದು ಸ್ಯಾರೀಸಲ್ಲಿ ವುಮೆನ್ ಅಪೇರಲ್ಸ್ ಇರಲಿ, ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಎಲ್ಲಿ ನೋಡಿದ್ರೂ ಸೆಟ್ ಟು ಸೆಟ್ ತಗೋಬೇಕು. ಅಲ್ಲಿನೂ ಕಸ್ಟಮರ್ಸ್ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಇವಾಗ ಸೀಸನ್ ಸ್ಟಾರ್ಟ್ ಆಗಿದೆ ಅನ್ನೋರಿಗೆ visit purchase and advance purchase ಮಾಡಿಕೊಂಡು ಸ್ಟಾಕ್ ಬರುತ್ತೆ ಹೋಗ್ತಾ ಇದೆ. ಸೊ ಅದಕ್ಕೆ ವಿಸಿಟ್ ಪರ್ಚೇಸಸ್ ತುಂಬ ಮುಖ್ಯ. ಸೊ ಈ ಕಾಟನ್ ಖಡಕ್ ಸ್ಯಾರೀಸ್ನ ನೋಡಿ ತೋರಿಸಿದ್ದು, ಬೇಗ ಆರ್ಡರ್ ಪ್ಲೇಸ್ ಮಾಡಿ, ಎಂಜಾಯ್ ಮಾಡಿ, ಮಾರ್ಜಿನ್ಸ್ ಆ್ಯಡ್ ಮಾಡಿ, ಕಸ್ಟಮರ್ ಸ್ಯಾಟಿಸ್ಫೈ ಮಾಡಿ. No quality doubt, no quantity doubt. So ಕಮೆಂಟ್ಸಲ್ಲಿ share ಮಾಡಿ ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ, ಯಾವ ಥರ ಕಲೆಕ್ಷನ್ಸ್ ಬೇಕು ಅಂತ. Keep supporting. Next ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ. ಪ್ಯಾನ್ ಇಂಡಿಯಾ COD options ಇದೆ, ವರ್ಲ್ಡ್ ವೈಡ್ ಶಿಪ್ಪಿಂಗ್ ಟ್ರಾನ್ಸ್ಪೋರ್ಟ್ ಇದೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು website, social media pages follow ಮಾಡಿ. ಒಂದೊಂದು ವೀಡಿಯೋಸ್ ನೋಡಿಬಿಟ್ಟು ಬೇಗ ಆರ್ಡರ್ ಪ್ಲೇಸ್ ಮಾಡಿ. ನಿಮ್ಮ ಲೊಕೇಶನಲ್ಲಿ ಯಾವ ಕಲೆಕ್ಷನ್ ಫಾಸ್ಟ್ ಮೂವಿಂಗ್ ಇದೆಯೋ ಆ ಕಲೆಕ್ಷನ್ಸ್ನ ಸ್ಟಾಕ್ ಇಡಿ, ಡೆಡ್ ಸ್ಟಾಕ್ ಇಡಬಾರ್ದು. ಆ್ಯಂಡ್ ಡೆಡ್ ಸ್ಟಾಕ್ ಇದೆ ಅಂದರೆ ಅದನ್ನ try to move on with the offer rate. ಅದೇ ನಾನು ಬೆಸ್ಟ್ ನಿಮಗೆ ಸಜೆಷನ್ ಕೊಡ್ತಾ ಇರೋದು. ಆ್ಯಂಡ್ ಬೇಸ್ಡ್ ಆನ್ your ಲೊಕೇಶನಲ್ಲಿ ಆ ಟೇಸ್ಟ್ ವೈಸ್ ಕಲೆಕ್ಷನ್ಸ್ ಕ್ವಾಂಟಿಟಿ ಬೇಕು, ಕ್ವಾಲಿಟಿನೂ ಬೇಕು, ಕ್ವಾಂಟಿಟಿನೂ ಬೇಕು. ಅದಕ್ಕೆ ರೈಟ್ ಮ್ಯಾನುಫ್ಯಾಕ್ಚರ್ಸ್ ಹತ್ರ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಈ ಥರ beautiful catalogue base, non catalogue base ಇರೋ ವೆರೈಟೀಸ್ನ ಸೊ ಆ್ಯಡ್ ಮಾಡಿಕೊಂಡು ಕೀಪ್ ಸಪೋರ್ಟಿಂಗ್. ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಮಾಡೋಣ. ಅದುವರೆಗೂ ಸೊ ಕಮೆಂಟಲ್ಲಿ ಶೇರ್ ಮಾಡಿಕೊಂಡು, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು, ಬೆಲ್ ಐಕಾನ್ನ ಎಲ್ಲರ ಹತ್ರ ಶೇರ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಮಾಡೋಣ. ಅದುವರೆಗೂ ಟೇಕ್ ಕೇರ್, ಬಾಯ್, ಧನ್ಯವಾದಗಳು.